ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ ಗ್ಯಾರಂಟಿ ವಿಚಾರದಲ್ಲಾದಂಥ ಡೆವಲಪ್ಮೆಂಟ್ ಬಗ್ಗೆ ನಾನು ನಿಮಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿದೆ. ಈ ವಾರ ಮತ್ತೊಂದು ಅಕ್ರಮದ ಬಗ್ಗೆ ಡಾಕ್ಯುಮೆಂಟ್ಸ್ ಮೂಲಕ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಒಳಪಟ್ಟಂತಹ ವಿಚಾರ ಅಂದ್ರೆ ಮೂಡಾ ಹಗರಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಗೆ ಬದಲಿ ನಿವೇಶನವನ್ನ ಕೊಟ್ಟಿದ್ದಾರೆ ಅಕ್ರಮವಾಗಿ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಕೂಡ ಮುನ್ನೆಲೆಗೆ ಬಂತು. ಇದನ್ನ ಆಹಾರ ಮಾಡಿಕೊಂಡಂತ ವಿಪಕ್ಷಗಳು ಕೂಡ ಬೆಂಗಳೂರಿನಿಂದ ಮೈಸೂರಿನವರೆಗೂ ಪಾದಯಾತ್ರೆಯನ್ನ ಮಾಡಿದ್ರು. ಅದರ ಜೊತೆ ಜೊತೆಗೆ ಸ್ನೇಹಮಯಿ ಕೃಷ್ಣ ಅನ್ನುವಂಥ ವ್ಯಕ್ತಿ ರಾಜ್ಯಪಾಲರಿಗೆ ಸುದೀರ್ಘವಾಗಿ ಒಂದು ಪತ್ರವನ್ನ ರವಾನಿಸಿ ಈ ಮೂಡಾ ಹಗರಣದಲ್ಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗಿದೆ ಅಥವಾ ಯಾವ ರೀತಿಯಾಗಿ ವಿಚಾರಗಳು ಅಕ್ರಮವಾಗಿ ನಡೆದಿದೆ ಅನ್ನೋದ್ರ ಬಗ್ಗೆ ಮನವರಿಕೆಯನ್ನ ಕೂಡ ಮಾಡಿಕೊಟ್ಟಿದ್ರು. ಇದೇ ವಿಚಾರವನ್ನ ಇಟ್ಕೊಂಡು ರಾಜ್ಯಪಾಲರು ಕೂಡ ಬದಲಿ ನಿವೇಶನ ಹಂಚಿಕೆ ವಿಚಾರದಲ್ಲಿ ನೀವು ತನಿಖೆಯನ್ನ ನಡೆಸಿ ಅಂತ ಹೇಳಿ ಒಂದು ಅನುಮತಿಯನ್ನ ಕೊಟ್ಬಿಟ್ಟಿದ್ರು. ಒಂದು ಕಡೆ ರಾಜ್ಯಪಾಲರು ಅನುಮತಿಯನ್ನ ಕೊಡ್ತಾ ಇದ್ದಂತೆ ಈ ವಿಚಾರವನ್ನ, ಅದರಲ್ಲೂ ಮೂಡಾ ಹಗರಣವನ್ನ ಡೈವರ್ಟ್ ಮಾಡುವ ಸಲುವಾಗಿ Congress ನಾಯಕರು ಗಣಿಗಾರಿಕೆಯ ಬಗ್ಗೆ ಎತ್ತಿದ್ದಾರೆ. ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂತ ಟೈಮ್ನಲ್ಲಿ ಯಾವ ರೀತಿಯಾಗಿ ಅಕ್ರಮವಾಗಿ ಗಣಿ ಗುತ್ತಿಗೆ ನೀಡಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಈಗ ಎತ್ತಿದ್ದಾರೆ. ಅದರಲ್ಲೂ ರಾಜ್ಯಪಾಲರಿಗೆ ಹತ್ತು ತಿಂಗಳ ಹಿಂದೆಗೆ ನಾವು ಒಂದು ಪ್ರಪೋಸಲ್ ಅನ್ನ ಇಟ್ಟಿದ್ವಿ ಈ ಅಕ್ರಮ ಗಣಿ ಗುತ್ತಿಗೆ ವಿಚಾರದಲ್ಲಿ, ಆದ್ರೆ ರಾಜ್ಯಪಾಲರು ಇದಕ್ಕೆ ತನಿಖೆಯನ್ನ ನಡೆಸೋದಕ್ಕೆ ಅನುಮತಿಯನ್ನ ಕೊಟ್ಟಿರ್ಲಿಲ್ಲ. ಆದ್ರೆ ಏಕಾಏಕಿ ಒಬ್ಬ ಖಾಸಗಿ ವ್ಯಕ್ತಿ ಹೋಗಿ ರಾಜ್ಯಪಾಲರ ಹತ್ರ ಒಂದಷ್ಟು ಪುಟಗಳಷ್ಟು ಮೂಡ ಹಗರಣದ ಬಗ್ಗೆ ಅಥವಾ ಇನ್ನಿತರ ವಿಚಾರದ ಬಗ್ಗೆ ಎತ್ತಿದಾಗ ಹೇಗೆ ರಾಜ್ಯಪಾಲರು ಇದಕ್ಕೆ ಅನುಮತಿಯನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ Congress ನಾಯಕರೆತ್ತಿ ವಾಯ್ಸ್ ರೇಸ್ ಅನ್ನ ಮಾಡಿದ್ದಾರೆ. ಇನ್ನು ಪ್ರಮುಖವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಗಣಿ ಗುತ್ತಿಗೆ ವಿಚಾರದಲ್ಲಿ ಅಕ್ರಮವನ್ನ ಎಸಗಿದ್ದಾರೆ ಅನ್ನೋದ್ರ ಬಗ್ಗೆ Congress ನಾಯಕರು ಎತ್ತಿರುವಂತಹ ವಿಚಾರವನ್ನ ಇಟ್ಕೊಂಡೇ ಮಾತನಾಡೋದಾದ್ರೆ, ಸಿದ್ದರಾಮಯ್ಯನವರು ಇದೇ ವಿಚಾರವನ್ನ ಇಟ್ಕೊಂಡು ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಪಾದಯಾತ್ರೆಯನ್ನ ನಡೆಸಿದ್ರು. ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ಒಂದು ವರದಿಯನ್ನ ಕೊಟ್ಟಿದ್ರು, ಗಣಿ ವಿಚಾರದಲ್ಲಿ ಏನೆಲ್ಲ ಅಕ್ರಮ ಆಗ್ತಾ ಇದೆ, ಎಷ್ಟು ಅದಿರು ಅಕ್ರಮವಾಗಿ ರಫ್ತಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಯಾಲ್ಕುಲೇಟ್ ಮಾಡಿ ಒಂದು ಸುದೀರ್ಘವಾದಂತ ವರದಿಯನ್ನ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ರು. ಅದೇ ವರದಿಯನ್ನ ಆಧರಿಸಿ ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ನಾವು ಯಾವುದೇ ಕಾರಣಕ್ಕೂ ಈ ಅಕ್ರಮವನ್ನ ಸಹಿಸೋದಿಲ್ಲ, ಈ ವಿಚಾರದಲ್ಲಿ ಯಾರೇ ಇನ್ವಾಲ್ವ್ ಆದ್ರೂ ಇದರ ಬಗ್ಗೆ ತನಿಖೆ ಆಗ್ಬೇಕು, ಒಂದು ವೇಳೆ Congress ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ಒಂದು ಪೈಸೆ ಕೂಡ ಬಿಡದೆ ಎಲ್ಲವನ್ನ ವಸೂಲಿ ಮಾಡ್ತೀವಿ ಅಂತ ಹೇಳಿ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಪಾದಯಾತ್ರೆಯನ್ನ ಮಾಡಿದ್ರು. ಬಹುಮತದಿಂದಲೂ ಕೂಡ ಗೆಲ್ದ್ರು. ಆದ್ರೆ ಈ ವಿಚಾರವನ್ನ ಸಂತೋಷ್ ಹೆಗ್ಡೆ ಅವರು ಕೊಟ್ಟಂತ ವಿಚಾರವನ್ನ ಇಟ್ಕೊಂಡು ಸಿದ್ದರಾಮಯ್ಯ ಅವರು ಪಾದಯಾತ್ರೆಯನ್ನು ಮಾಡಿದ್ರು. ಆದ್ರೆ ಅದಾದ ಬಳಿಕ ಒಂದಷ್ಟು ಡೆವಲಪ್ಮೆಂಟ್ಗಳಾಯ್ತು. ಕುಮಾರಸ್ವಾಮಿ ಅವರು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಅನ್ನುವಂತ ಒಂದು ಬೋಗಸ್ ಕಂಪನಿಗೆ ಗುತ್ತಿಗೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನೇ ಇಟ್ಕೊಂಡು ಒಂದಷ್ಟು ಅಕ್ರಮ ನಡೆದಿದೆ ಅಂತ ಹೇಳಿ ಸಂತೋಷ್ ಹೆಗ್ಡೆ ಅವರೇನ್ ವರದಿಯನ್ನ ಕೊಟ್ಟಿದ್ರಲ್ಲ, ಈ ಎರಡನ್ನ ಇಟ್ಕೊಂಡು ಒಂದು ಸಬ್ ಕಮಿಟಿಯನ್ನ ರಚನೆ ಮಾಡಿದ್ರು. ಅದರಲ್ಲೂ ಸಚಿವ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲೇ ರೆಡಿಯಾದಂತ ಈ ಸಬ್ ಕಮಿಟಿಯಲ್ಲಿ ನಿಜವಾಗ್ಲೂ ಅಕ್ರಮ ನಡೆದಿದ್ಯಾ, ಎಲ್ಲೆಲ್ಲಿ ಅಕ್ರಮ ನಡೆದಿದೆ, ಎಷ್ಟು ಕೋಟಿ ಟನ್ಗಳಷ್ಟು ಅದಿರು ರಫ್ತಾಗಿದೆ ಅಕ್ರಮವಾಗಿ, ಅದ್ರದ್ದು ರಿಪೋರ್ಟ್ ಅನ್ನ ರೆಡಿ ಮಾಡಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಉಪಸಮಿತಿಯನ್ನ ರಚನೆ ಮಾಡಿದ್ರು. ಆ ಉಪಸಮಿತಿಯ ಒಂದು ವರದಿಯನ್ನ ಆಧರಿಸಿ ನೋಡೋದಾದ್ರೆ ಸಿದ್ದರಾಮಯ್ಯನವರು ಸದ್ಯಕ್ಕೆ ಮೂಡಾ ಹಗರಣವನ್ನ ಡೈವರ್ಟ್ ಮಾಡುವ ಸಲುವಾಗಿ ಈ ಗಣಿಗಾರಿಕೆ ಬಗ್ಗೆ ತೆಗೆದಿದ್ದಾರಲ್ಲ, ಇದನ್ನೆಲ್ಲ ಕೂಡ ಗಮನಿಸ್ಲಿಲ್ವಾ ಸಿದ್ದರಾಮಯ್ಯ ಅನ್ನುವಂಥ ಪ್ರಶ್ನೆ ಕೂಡ ಎದ್ದೇಳುತ್ತೆ. ಅವರೇ ತೆಗೆದಂತ ವಿಚಾರದ ಬಗ್ಗೆ ಯಾಕೆ ಕಣ್ಣಾಡಿಸ್ಲಿಲ್ಲ ಈ ಹಿಂದೆ ಕೊಟ್ಟಂತ ವರದಿಯ ಬಗ್ಗೆ ಅಂತ. ಅಕಾರ್ಡಿಂಗ್ ಟು ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರ ವರದಿಯನ್ನ ನೋಡಿ ನಾವು ಹೇಳೋದಾದ್ರೆ, ರಾಜ್ಯದಲ್ಲಿ ಎರಡ್ ಸಾವಿರದ ಆರರಿಂದ ಹತ್ತರವರೆಗೆ ಎರಡು ಕೋಟಿ ತೊಂಬತ್ತೆಂಟು ಲಕ್ಷ ಟನ್ನಷ್ಟು ಅಕ್ರಮವಾಗಿ ಅದಿರು ರಫ್ತಾಗ್ತಾ ಇದೆ. ಇದರಲ್ಲಿ ಪ್ರತಿ ಟನ್ಗೆ ನಾಲ್ಕು ಸಾವಿರದ ನೂರ ಮೂರು ರೂಪಾಯಿ ಅಂತೆ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ಕೋಟಿ ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರು ವರದಿಯನ್ನ ಕೊಟ್ಟಿದ್ದಾರೆ. ಇದನ್ನ ಅವರೇ ಕ್ಯಾಲ್ಕುಲೇಟ್ ಮಾಡಿರೋದು. ಇದು ಕ್ಯಾಲ್ಕುಲೇಟ್ ಮಾಡಿರೋದು ಸಂತೋಷ್ ಹೆಗಡೆ ಅವರು ಕೇವಲ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂತಹ ಡಾಕ್ಯುಮೆಂಟ್ಸ್ ಅನ್ನ ಆಧರಿಸಿ ಇಂತಿಷ್ಟು ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ. ಸದ್ಯಕ್ಕೆ ಎಚ್ ಕೆ ಪಾಟೀಲ್ ಅವರು ಕೂಡ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿ ನಿಜಕ್ಕೂ ಕೂಡ ರಾಜ್ಯವನ್ನೇ ಬೆಚ್ಚಿ ಬೀಳಿಸುತ್ತೆ, ಆಘಾತಕ್ಕೊಳಪಡಿಸುತ್ತೆ. ಖುದ್ದು ಈ ವರದಿಯನ್ನ ನೋಡಿ ಎಚ್ ಕೆ ಪಾಟೀಲ್ ಅವರು ಕೂಡ ಆಘಾತವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ಎಚ್ ಕೆ ಪಾಟೀಲ್ ಅವರು ಕೊಟ್ಟಂತ ವರದಿಯಲ್ಲಿ ಏನಿದೆ ಅನ್ನೋದನ್ನ ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ನಾನು ಈಗಾಗಲೇ ಹೇಳಿದೆ, ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರು ಡಿಪಾರ್ಟ್ಮೆಂಟ್ ಕೊಟ್ಟಂತ ಡಾಕ್ಯುಮೆಂಟ್ಸ್ ಅನ್ನ ಆಧರಿಸಿ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ಎಷ್ಟು ಕೋಟಿಯಷ್ಟು ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ ಅಂತ ಹೇಳಿ. ಆದ್ರೆ according to H K Patil ಕೇವಲ ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ಕೋಟಿ ಅಷ್ಟೇ ಅಲ್ಲ, ಅದಕ್ಕೂ ಮೀರಿ ಹಣ ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅನ್ನುವಂಥ ವರದಿಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಎಷ್ಟು ಕೋಟಿ ನಷ್ಟ ಆಗಿದೆ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ರೆಡಿಯಾದಂಥ ಸರ್ವೆನಲ್ಲಿ ಅಂತ ಹೇಳಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಚ್ ಕೆ ಪಾಟೀಲ್ ಅವರು ಕೊಟ್ಟಂತ ವರದಿಯನ್ನ ನಾವಿಲ್ಲಿ ನೋಡೋದಾದ್ರೆ ಕೇವಲ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಎರಡು ಸಾವಿರದ ಆರರಿಂದ ಹತ್ತರವರೆಗೆ ಬಳ್ಳಾರಿಯ ಹೊರಗಡೆ ಆರು ರೈಲ್ವೆ ನಿಲ್ದಾಣಗಳು ಮತ್ತು ಹದಿನಾಲ್ಕು ರೈಲ್ವೆ ಸೈಡಿಂಗ್ಗಳ ಮೂಲಕ ಇಪ್ಪತ್ತು ಕೋಟಿ ಟನ್ನಷ್ಟು ಅಕ್ರಮವಾಗಿ ಅದಿರು ರಫ್ತಾಗಿದೆ. ಅಷ್ಟೇ ಅಲ್ಲ, ಸೆಪ್ಟೆಂಬರ್ ಎರಡು ಸಾವಿರದ ಒಂಬತ್ತರಿಂದ ಜೂನ್ ಎರಡು ಸಾವಿರದ ಹತ್ತರವರೆಗೆ ಅಂದ್ರೆ ಒಂಬತ್ತು ತಿಂಗಳ ಅವಧಿಯಲ್ಲಿ ಹದಿನಾಲ್ಕು ಕೋಟಿ ಟನ್ನಷ್ಟು ಕಬ್ಬಿಣದ ಅದಿರು ರಫ್ತಾಗಿದೆ, ಅದು ಇಪ್ಪತ್ತು ಸಾವಿರ ಟ್ರಕ್ಗಳ ಮೂಲಕ ಅನ್ನುವಂಥ ವರದಿಯನ್ನ ಎಚ್ ಕೆ ಪಾಟೀಲ್ ಅವರ ನೇತೃತ್ವದ ಸಮಿತಿ ಕೊಟ್ಟಿರೋದು. ಸಂತೋಷ್ ಹೆಗಡೆ ಅವರು ಕೊಟ್ಟಿದ್ದು ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ಕೋಟಿ ನಷ್ಟ ಆಗ್ತಾ ಇದೆ ವರದಿಯನ್ನ ಆಧರಿಸಿ ಕೊಟ್ಟಿದ್ದು. ಆದ್ರೆ ಅಷ್ಟೇ ಅಲ್ಲ, ಇನ್ನೂ ಜಾಸ್ತಿ ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ. ಯಾವಾಗ ಈ ರೈಲ್ವೆ ನಿಲ್ದಾಣಗಳು ಅಥವಾ ರೈಲ್ವೆ ಸೈಡಿಂಗ್ಗಳ ಮೂಲಕ ಹೇಗೆ ಅಕ್ರಮವಾಗಿ ಅದಿರು ರಫ್ತಾಗ್ತಾ ಇದೆ, ಎಷ್ಟು ಕೋಟಿ ಟನ್ ನಷ್ಟ ಆಗ್ತಾ ಇದೆಯಲ್ಲ ಅದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ ಜಾಸ್ತಿ ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ ಅಂತ ಹೇಳಿ ಸಮಿತಿ ಕೊಟ್ಟಿದೆ. ಆದ್ರೆ ಸಮಿತಿ ಇಲ್ಲಿ ಕ್ಯಾಲ್ಕುಲೇಟ್ ಅನ್ನ ಮಾಡಿಲ್ಲ. ನಾನೀಗಾಗ್ಲೇ ಹೇಳಿದ್ನಲ್ಲ, ಎರಡು ಪಾಯಿಂಟ್ ಒಂಬತ್ತು ಎಂಟು ಅಂದ್ರೆ ಎರಡು ಕೋಟಿ ತೊಂಬತ್ತೆಂಟು ಕೋಟಿ ಟನ್ನಷ್ಟು ಅಕ್ರಮವಾಗಿ ಅದಿರು ರಫ್ತಾಗ್ತಾ ಇದೆ. ಪ್ರತಿ ಟನ್ಗೆ ನಾಲ್ಕು ಸಾವಿರದ ನೂರ ಮೂರು ರೂಪಾಯಿ ಹಂಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ಕೋಟಿ ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ ಅಂತ ಹೇಳಿದ್ನಲ್ಲ. ಎಚ್ ಕೆ ಪಾಟೀಲ್ ಅವರ ಸಮಿತಿ ಈ ವರದಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೇನೋ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಒಂದು ಜಾಣ ನಡೆಯನ್ನ ಅನುಸರಿಸಿದ್ದಾರೆ. ಕೇವಲ ಡಾಟಾವನ್ನಷ್ಟೇ ಕೊಟ್ಟಿರೋದು. ಎಷ್ಟು ವರ್ಷದಿಂದ ಎಷ್ಟು ವರ್ಷದವರೆಗೆ ಅಕ್ರಮವಾಗಿ ಅದಿರು ರಫ್ತಾಗ್ತಾ ಇದೆ, ಎಷ್ಟು ಕೋಟಿ ಟನ್ನಷ್ಟು ಅಕ್ರಮವಾಗಿ ಅದಿರು ರಫ್ತಾಗಿದೆ ಅನ್ನೋದಷ್ಟೇ ಕೊಟ್ಟಿರೋದು. ಇದನ್ನ ಕ್ಯಾಲ್ಕುಲೇಟ್ ಮಾಡಿಲ್ಲ. ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ಕ್ಯಾಲ್ಕುಲೇಟ್ ಮಾಡಿದಾರಲ್ಲ, ಆ ರೀತಿ ಕ್ಯಾಲ್ಕುಲೇಟ್ ಮಾಡಿಲ್ಲ. ಅದಕ್ಕೆ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಏನು ಹಾಫ್ ಅನ್ ಅವರ್ ಅಥವಾ ಒಂದ್ ಗಂಟೆ ಏನ್ ಬೇಕಾಗಿಲ್ಲ, ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ನಲ್ಲೇ ಇದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು. ನಾನು ಈಗಾಗಲೇ ಹೇಳಿದೆ ನಿಮ್ಗೆ ಯಾವ ರೀತಿಯಾಗಿ ಎಷ್ಟು ಕೋಟಿ ಎಷ್ಟು ನಷ್ಟ ಆಗ್ತಾ ಇದೆ. ಒಂದು ಲಕ್ಷದ ನಲವತ್ತ ಮೂರು ಸಾವಿರ ಕೋಟಿ ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ ಪ್ರತಿ ಟನ್ಗೆ ನಾಲ್ಕು ಸಾವಿರದ ನೂರ ಮೂರು ರೂಪಾಯಿ ಹಂಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ with in a few second ನಾವು ಇದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು. ಬಟ್ ಆದ್ರೆ ಇದನ್ನ ಕ್ಯಾಲ್ಕುಲೇಷನ್ ಆಗಿ ಕೊಟ್ಟಿಲ್ಲ, ಇದನ್ನ ಸಮಿತಿಗೆ ಬಿಟ್ಬಿಟ್ಟಿದೆ. ಇದರಲ್ಲಿ ಎಷ್ಟು ಜಾಣ ನಡೆಯನ್ನ ಅನುಸರಿಸಿದ್ದಾರೆ ಎಚ್ ಕೆ ಪಾಟೀಲ್ ಅವರು ಅನ್ನೋದನ್ನ ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಇದನ್ನ ಎಚ್ ಕೆ ಪಾಟೀಲ್ ಅವರು ಕೂಡ ಆಘಾತವನ್ನ ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿಯಾಗಿ ಇದರಲ್ಲಿ ರಾಜಕಾರಣಿಗಳ ಹೆಸರಲ್ಲಿ ಸಾಗಾಣಿಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ. ಇದರ ಬಗ್ಗೆ ಎಲ್ಲೂ ಕೂಡ ತನಿಖೆ ಆಗಿರ್ಲಿಲ್ಲ. ಇದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಕೊಡಲಾಗಿತ್ತು ವರದಿ. ಆದ್ರೆ ಸಿದ್ದರಾಮಯ್ಯನವರು ಕಣ್ಣೆತ್ತು ಸಹ ಈ ವರದಿಯನ್ನ ನೋಡಿಲ್ಲ. ಆದ್ರೆ ಈಗ ಗಣಿಗಾರಿಕೆ ವಿಚಾರವಾಗಿ ವಾಯ್ಸ್ ರೇಸ್ ಮಾಡ್ತಾ ಇದ್ದಾರೆ. ನಾನ್ ಹೇಳಕ್ ಹೊರಟಿದ್ದು ಕೂಡ ಇದನ್ನೇ. ಮೂಡ ಹಗರಣವನ್ನ ಡೈವರ್ಟ್ ಮಾಡುವ ವಿಚಾರದಲ್ಲಿ ಗಣಿಗಾರಿಕೆಯನ್ನ ತಂದು ರಾಜ್ಯಪಾಲರು ಅನುಮತಿಯನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ವಾಯ್ಸ್ ರೇಸ್ ಮಾಡೋ ಮೂಲಕ ನಿಮ್ಮದೇ ಸರ್ಕಾರ ಗಣಿಗಾರಿಕೆ ವಿಚಾರದಲ್ಲಿ ಎಸ್ I ಟಿಯನ್ನ ಕೂಡ ರಚನೆ ಮಾಡಿತ್ತು. ನಾವು ಒಂದು ಪೈಸೆವನ್ನು ಕೂಡ ಬಿಡೋದಿಲ್ಲ ಅಂತ ಹೇಳಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ರು. ಆದ್ರೆ ಈವರೆಗೂ ದಾಖಲೆಗಳನ್ನ ನೋಡ್ತಾ ಹೋಗೋದಾದ್ರೆ ಎಸ್ I T ಯಾವುದೇ ಪ್ರಕರಣಕ್ಕೂ ಕೂಡ ಲಾಜಿಕ್ ಎಂಡ್ ಅನ್ನ ಕೊಟ್ಟಿಲ್ಲ, ತಾರ್ಕಿಕ ಅಂತ್ಯವನ್ನ ಕೊಟ್ಟಿಲ್ಲ. ಎಲ್ಲೋ ತೀರಾ ಕಡಿಮೆವಾಗಿ ಪ್ರಕರಣವನ್ನ ಭೇದಿಸಿದ್ದಾರೆ. ಹಾಗಿದ್ರೆ ಈ ಗಣಿಗಾರಿಕೆ ವಿಚಾರವಾಗಿ Congress ನಾಯಕರು ವಾಯ್ಸ್ ರೇಸ್ ಮಾಡೋಕ್ಕೂ ಮುಂಚೆ ಎಸ್ I T ರಚನೆಯಾದಾಗ ಎಷ್ಟು ಪ್ರಕರಣಗಳನ್ನ ಅಧಿಕಾರಿಗಳು ಭೇದಿಸಿದ್ದಾರೆ, ನಿಮ್ಮದೇ ಸರ್ಕಾರ ಇದ್ದಾಗ ಎಷ್ಟು ಗಣಿಗಾರಿಕೆ ವಿಚಾರದಲ್ಲಿ ಪ್ರಕರಣಗಳಿಗೆ ಲಾಜಿಕ್ ಎಂಡ್ ಅನ್ನ ಕೊಟ್ಟಿದ್ದೀರಾ? ಎರಡ್ ಸಾವಿರದ ಹದಿಮೂರು ಹದಿನೆಂಟವರೆಗೆ Congress ಸರ್ಕಾರನೇ ಇತ್ತು, ಆಗ್ಲೂ ಕೂಡ ಪ್ರಕರಣವನ್ನ ಕೈಗೆತ್ಕೊಳ್ಬೇಕಾಗಿತ್ತು. ಆಗ್ಲೂ ಕೂಡ ಇಷ್ಟೆಲ್ಲ ನಷ್ಟ ಆಗ್ತಿರೋದ್ರ ಬಗ್ಗೆ, ಅಕ್ರಮವಾಗಿ ಅದಿರು ರಫ್ತಾಗ್ತಿರೋದ್ರ ಬಗ್ಗೆ ತಿಳಿದುಕೊಂಡು ಹಣವನ್ನ ವಸೂಲಿ ಮಾಡ್ಬೋದಾಗಿತ್ತು. ಆದ್ರೆ ಇಲ್ಲೆಲ್ಲೂ ಕೂಡ Congress ಸರ್ಕಾರ ಮಾಡಿಲ್ಲ. ಇನ್ನೊಂದು ವಿಷಯ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಮ್ಮಿಶ್ರ ಸರ್ಕಾರ ಕೂಡ ಬಂತು. ಆಗ್ಲೂ ಕೂಡ ಈ ವಿಚಾರದ ಬಗ್ಗೆ ಯಾರು ಕೂಡ ತಿಟಿಕ್ ಪಿಟಿಕ್ ಅನ್ಲಿಲ್ಲ. ಮತ್ತೊಂದು ಕಡೆ ಬಿಜೆಪಿ ಅವಧಿಯಲ್ಲೂ ಕೂಡ ಈ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಕರಣವನ್ನ ಭೇದಿಸೋದಕ್ಕೆ ಮುಂದಾಗಿರ್ಲಿಲ್ಲ. ಈ ಎಲ್ಲಾ ವಿಚಾರಗಳನ್ನ ನೋಡ್ಕೊಳ್ತಾ ಹೋದ್ರೆ Congress ಸರ್ಕಾರ ಮತ್ತೊಂದು ಪ್ರಮಾದವನ್ನ ಮಾಡ್ಬಿಟ್ಟಿದೆ. ಒಂದು ಕಡೆ ಗಣಿಗಾರಿಕೆ ವಿಚಾರವಾಗಿ ರಾಜ್ಯಪಾಲರು ಅನುಮತಿ ಕೊಡ್ತಿಲ್ಲ ಅಂತ, ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು ಅಕ್ರಮವಾಗಿ ಗುತ್ತಿಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ವಿಚಾರಗಳನ್ನ ಮುನ್ನೆಲೆಗೆ ತರ್ತಾ ಇರುವಂತಹ Congress ನಾಯಕರು ಓ ಟಿ ಎಸ್ ಜಾರಿಯನ್ನ ತರೋದಕ್ಕೆ ಮುಂದಾಗಿದ್ದಾರೆ. ಓ ಟಿ ಎಸ್ ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ ಅಂತ. ಈ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಲೈಸೆನ್ಸ್ ಇಲ್ಲದೆ ಇರುವಂತಹ ಗಣಿ ಗುತ್ತಿಗೆಯನ್ನ ನೀಡಿರುವ, ಅಕ್ರಮವಾಗಿ ಏನ್ ಗಣಿ ಗುತ್ತಿಗೆಯನ್ನ ನೀಡಿದ್ರಲ್ಲ ಅವರಿಗೆ ಎಂತಿಷ್ಟು ದಂಡವನ್ನ ವಿಧಿಸಲಾಗಿತ್ತು. ಮೈನ್ಸ್ ಮತ್ತು ಜಿಯಾಲಜಿ ಡಿಪಾರ್ಟ್ಮೆಂಟ್ ಪ್ರಕಾರ ಒಟ್ಟು ಆರು ಸಾವಿರದ ನೂರ ಐದು ಕೋಟಿ ರೂಪಾಯಿಯನ್ನ ದಂಡವಾಗಿ ವಸೂಲಿ ಮಾಡಬೇಕಾಗಿತ್ತು ಅಂತ ಹೇಳಿ ಜಿಯಾಲಜಿ ಮತ್ತು ಮೈನ್ಸ್ ಡಿಪಾರ್ಟ್ಮೆಂಟ್ ಒಂದು ವರದಿಯನ್ನ ಕೊಟ್ಟಿತ್ತು. ಅದೇ ಆಧಾರದ ಮೇಲೆ ಇಷ್ಟು ಹಣವನ್ನ ನಾವು ವಸೂಲಿ ಮಾಡಬೇಕು ಅಂತ ಹೇಳಿ ಕೂಡ ಹೇಳಿತ್ತು. ಆದ್ರೆ ಸರ್ಕಾರ ಅಷ್ಟು ಹಣವನ್ನ ವಸೂಲಿ ಮಾಡುವ ಬದಲು ಓ ಟಿ ಎಸ್ ಅನ್ನ ಜಾರಿಗೆ ತರೋದಕ್ಕೆ ಸಚಿವ ಸಂಪುಟದಲ್ಲಿ ಪ್ರಸ್ತಾವವನ್ನು ಇಟ್ಟಿದೆ. ಓ ಟಿ ಎಸ್ ಮೂಲಕ ಯಾವ ರೀತಿ ಹಣವನ್ನ ವಸೂಲಿ ಮಾಡ್ತಾರೆ ಅಂದ್ರೆ, ಈ ಲೈಸೆನ್ಸ್ ಇಲ್ಲದೆ ಇರುವಂತಹ ಅಥವಾ ಲೈಸೆನ್ಸ್ ಅನ್ನ ಉಲ್ಲಂಘನೆ ಮಾಡಿರುವಂತ ಅಕ್ರಮವಾಗಿ ಗುತ್ತಿಗೆಯನ್ನ ಪಡ್ಕೊಂಡಂತಹ ಗುತ್ತಿಗೆದಾರರಿಗೆ ರಿಯಾಯಿತಿಯನ್ನ ಕೊಡೋದು, ಅರ್ಧದಷ್ಟು ರಿಯಾಯಿತಿಯನ್ನ ಕೊಡೋದು. ಆದ್ರೆ ಇದಕ್ಕೆ ಓ ಟಿ ಎಸ್ ಮೂಲಕ ಅರ್ಧದಷ್ಟು ರಿಯಾಯಿತಿಯನ್ನ ಕೊಟ್ಟು ಕೇವಲ ಮೂರು ಸಾವಿರದ ಚಿಲ್ಲರೆಷ್ಟು ಕೋಟಿ ಹಣವನ್ನ ಮಾತ್ರ ವಸೂಲಿ ಮಾಡ್ತೀವಿ, ಇನ್ನುಳಿದಂತ ಹಣವನ್ನ ನಾವು ವಸೂಲಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ Congress ಸರ್ಕಾರ ಮುಂದಾಗಿದೆ. ಫಾರ್ ಎಕ್ಸಾಂಪಲ್, ಒಂದು ಕಂಪನಿಗೆ ಸರ್ಕಾರ ಐನೂರು ಕೋಟಿ ದಂಡವನ್ನ ವಿಧಿಸಿದೆ. ಆದ್ರೆ ಕಂಪನಿ ಐನೂರು ಕೋಟಿಯನ್ನ ಕೂಡ ಪಾವತಿಸೋದಕ್ಕೆ ಆಗೋದಿಲ್ಲ, ಸರ್ಕಾರಕ್ಕೂ ಕೂಡ ಅದನ್ನ ವಸೂಲಿ ಮಾಡೋದಕ್ಕಾಗೋದಿಲ್ಲ. ಹೀಗಾಗಿ ಇವ್ರು ಏನ್ ಮಾಡ್ತಾರೆ, ಓ ಟಿ ಎಸ್ ಅನ್ನ ಜಾರಿಗೆ ತಂದ್ರು. ಅಂದ್ರೆ one time settlement, one time ಆಗಿ ನೀವು ಸೆಟಲ್ ಮಾಡ್ಬಿಡಿ, ಪೂರ್ತಿ ಮುಗಿಸ್ಬಿಡಿ ಅಂತ. ನೀವು ಅದೇ ರೀತಿ ನಿಮ್ಗೆ ರಿಯಾಯಿತಿಯನ್ನ ಕೊಡ್ತಿದೀವಿ ಅರ್ಧದಷ್ಟು, ಐನೂರು ಕೋಟಿ ಏನ್ ಕೊಡಕ್ ಹೋಗ್ಬೇಡಿ, ಅದ್ರಲ್ಲಿ ಅರ್ಧ ಕೊಡಿ, ಇನ್ನೂರ ಐವತ್ತು ಕೋಟಿ ಮಾತ್ರ ಕೊಡಿ ಸಾಕು ಅಂತ ಹೇಳಿ ಸರ್ಕಾರ ಒಂದ್ ರೀತಿ ಬಕ್ಷೀಸ್ ಕೊಡ್ತಾ ಇದೆ ಕಂಪನಿಗೆ. ಅದೇ ರೀತಿ ಇಲ್ಲಿ ಗುತ್ತಿಗೆದಾರರಿಗೂ ಕೂಡ, ಅಕ್ರಮವಾಗಿ ಗುತ್ತಿಗೆಯನ್ನ ಪಡ್ಕೊಂಡಂತಹ ಗುತ್ತಿಗೆದಾರರಿಗೆ, ಲೈಸೆನ್ಸ್ ಉಲ್ಲಂಘನೆ ಮಾಡಿದಂತವ್ರಿಗೂ ಕೂಡ Congress ಸರ್ಕಾರ ರಿಯಾಯಿತಿಯನ್ನ ಕೊಡ್ತಾ ಇದೆ, ಬಕ್ಷೀಸನ್ನ ಕೊಡ್ತಾ ಇದೆ, ನೀವು ಅರ್ಧದಷ್ಟು ಮಾತ್ರ ಕೊಡಿ ಅಂತ. ಜಿಯಾಲಜಿ ಮೈನ್ಸ್ ಡಿಪಾರ್ಟ್ಮೆಂಟ್ ಹೇಳೋ ಪ್ರಕಾರ ಆರು ಸಾವಿರದ ನೂರ ಐದು ಕೋಟಿ ರೂಪಾಯಿ ಹಣ ಪಾವತಿಸಬೇಕಾಗಿತ್ತು, ನಾವು ದಂಡವನ್ನ ವಿಧಿಸಿದೀವಿ ಅಂತ ಹೇಳಿದ್ರಲ್ಲ, ಅದರಲ್ಲಿ ರಿಯಾಯಿತಿಯನ್ನ ಕೊಟ್ರೆ, ಅರ್ಧದಷ್ಟು ರಿಯಾಯಿತಿಯನ್ನ ಓ ಟಿ ಎಸ್ ಮೂಲಕ ಕೊಟ್ರೆ ಕೇವಲ ಮೂರು ಸಾವಿರದ ಚಿಲ್ಲರೆ ಅಷ್ಟೇ Congress ಸರ್ಕಾರಕ್ಕೆ ಅಥವಾ ರಾಜ್ಯ ಬೊಕ್ಕಸಕ್ಕೆ ಬರೋದು. ಇನ್ನುಳಿದಂತ ಮೂರು ಸಾವಿರ ಚಿಲ್ಲರೆ ಕೋಟಿಯಷ್ಟು ಹಣ ರಾಜ್ಯ ಬೊಕ್ಕಸಕ್ಕೆ ಬರೋದಿಲ್ಲ. ಹಾಗಿದ್ರೆ ಕಳ್ಳ ಕಾಕರಿಗೆ ಇವರು ಬಕ್ಷೀಸ್ ಕೊಡೋ ನೆಪದಲ್ಲಿ ಈ ಹಣವನ್ನ ಪೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ದಾಖಲೆನೇ ಹೇಳುತ್ತೆ. ಒಂದು ಕಡೆ Congress ನಾಯಕರು ರಾಜ್ಯಪಾಲರ ಅನುಮತಿಯನ್ನ ಕೊಟ್ಟಿದ್ದಾರೆ ನಮ್ಮ ವಿರುದ್ಧ ತನಿಖೆ ನಡೆಸೋಕೆ, ಅದರಲ್ಲೂ ಸಿಎಂ ವಿರುದ್ಧ ತನಿಖೆಯನ್ನ ನಡೆಸೋಕೆ ಅಂತ ಹೇಳಿ ವಾಯ್ಸ್ ರೇಸ್ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಈ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ನಡೆದಂತ ಅಕ್ರಮದ ಬಗ್ಗೆ ಧ್ವನಿ ಎತ್ತುತ್ತಿದ್ದಾರೆ. ಆದ್ರೆ ಇವರೇ ಇದ್ದಂತ ಟೈಮ್ನಲ್ಲಿ, ಅಂದ್ರೆ ಇವರದ್ದೇ ಸರ್ಕಾರ ಇದ್ದಂತ ಟೈಮ್ನಲ್ಲಿ ಎಷ್ಟು ಗಣಿ ವಿಚಾರದಲ್ಲಿ ಕೇಸ್ಗಳು ಸಾಲ್ವ್ ಆಗಿದ್ದಾವೆ ಅನ್ನುವಂಥ ಪ್ರಶ್ನೆ ಕೂಡ ಎದ್ದೇಳುತ್ತೆ. ಎಲ್ಲೋ ತೀರಾ ಕಡಿಮೆ ಕೇಸ್ಗಳು ಸಾಲ್ವ್ ಆಗಿರೋದು ಅಕಾರ್ಡಿಂಗ್ ಟು ಡಾಕ್ಯುಮೆಂಟ್ಸ್, ನಾನು ಹೇಳ್ತಿರೋದಲ್ಲ. ಈ ಎಲ್ಲಾ ವಿಚಾರಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಣ್ಣೆತ್ತು ಕೂಡ ನೋಡಿಲ್ಲ ವರದಿಯನ್ನ. ಏಕಾಏಕಿ ಈ ಗಣಿಗಾರಿಕೆಯ ಬಗ್ಗೆ ಈಗ ಸದ್ಯಕ್ಕೆ ಪ್ರಶ್ನೆ ಎತ್ತುತ್ತಾ ಇದ್ದಾರೆ, ರಾಜ್ಯಪಾಲರ ಅನುಮತಿಯನ್ನ ಕೊಟ್ಟಿಲ್ಲ ಅಂತ. ಸದ್ಯಕ್ಕೆ ಈ ವರದಿಯನ್ನ ಕೊಟ್ಟಿರೋದು Congress ನಾಯಕರಾದಂಥ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು. ಆಗ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ರು, ಇಂತಿಷ್ಟು ಹಣ ಪೋಲಾಗ್ತಾ ಇದೆ, ರಾಜ್ಯ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ, ಇದ್ರ ಬಗ್ಗೆ ಗಮನ ವಹಿಸಿ ಅಂತ. ಆದ್ರೆ ಎಲ್ಲೂ ಕೂಡ ಸಿದ್ದರಾಮಯ್ಯನವರು ಕಣ್ಣೆತ್ತಿ ನೋಡಿಲ್ಲ. ಸದ್ಯಕ್ಕೆ ಮೂಡ ಹಗರಣದಿಂದ ಬಚಾವಾಗ್ಬೇಕು ಅಥವಾ ಡೈವರ್ಟ್ ಆಗ್ಬೇಕು ಅಂತ ಸದ್ಯ ಗಣಿಗಾರಿಕೆಯನ್ನ ಎತ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವವಾಗುತ್ತೆ. ಈಗ್ಲಾದ್ರೂ ಕೂಡ ಈ ವರದಿಯನ್ನ ಆಧರಿಸಿ Congress ಸರ್ಕಾರ ಎಷ್ಟು ಹಣ ವಾಪಸ್ ಬರ್ಬೇಕಾಗಿದೆ, ಅದಕ್ಕೆ ರಿಯಾಯಿತಿಯನ್ನ ಕೊಡದೆ, ಬಕ್ಷೀಸ್ ರೀತಿಯಲ್ಲಿ ಕಳ್ಳಕಾಕರಿಗೆ ಅನುವನ್ನ ಮಾಡಿಕೊಡದೆ ಇರುವಂತ ಅಷ್ಟು ಹಣವನ್ನ ವಸೂಲಿ ಮಾಡ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಇದು ಈ ವಾರದ ಸಂಚಿಕೆ. ಮುಂದಿನ ವಾರ ಮತ್ತೊಂದು ಅಕ್ರಮದ ಬಗ್ಗೆ ದಾಖಲೆ ಸಮೇತ ನಾವು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ನಮಗೆ ಒಂದು ಸಣ್ಣ ದೇಣಿಗೆಯ ಮೂಲಕ ನಮ್ಮ ಬೆನ್ನನ್ನ ತಟ್ತೀರಾ ಅಂತ ಭಾವಿಸಿದ್ದೀನಿ. ಸಂಚಿಕೆಯ ಡಿಸ್ಕ್ರಿಪ್ಷನ್ನ ಕೊನೆಯಲ್ಲಿ ಒಂದು ಕ್ಯೂ ಆರ್ ಕೋಡ್ ಅನ್ನ ಡಿಸ್ಪ್ಲೇ ಮಾಡಿದ್ದೀವಿ, ಅದನ್ನ ಸ್ಕ್ಯಾನ್ ಮಾಡೋ ಮೂಲಕ ನೀವು ನಮಗೆ ದೇಣಿಗೆಯನ್ನ ಅರ್ಪಿಸಬಹುದು. ನಮಸ್ಕಾರ.